ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ಫಸ್ಟಿಗೆ ಎಲ್ಲರಿಗೆ ಸಹ ಹ್ಯಾಪಿ ಶ್ರೀಕೃಷ್ಣ ಜನ್ಮಾಷ್ಟಮಿ. ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ನಮ್ಮ ಮನೆಯಲ್ಲಿ ಯಾವ ಥರ ಅಡುಗೆ ಮಾಡಿದ್ದೇವೆ, ಯಾವ ಥರ ನನ್ನ ಇಬ್ಬರು ಮಕ್ಕಳು ಊಟ ಮಾಡ್ತಾರೆ, ಅಂದರೆ ಯಾವುದೆಲ್ಲ ಡಿಶ್ ಪ್ರಿಪೇರ್ ಮಾಡಿದ್ದೇವೆ, ಹೇಗೆ ಸೆಲೆಬ್ರೇಟ್ ಮಾಡ್ತೇವೆ ಅಂತ ಇವತ್ತು ತೋರಿಸ್ತೇನೆ. ಹಾಗೆಯೇ ನಿನ್ನೆ ವಿಡಿಯೋ ನೀವು ನೋಡಿರ್ಬೋದು, ಕೊಟ್ಟಿಗೆ ಯಾವ ರೀತಿ ಕಟ್ಟಿದ್ದೇನೆ ಅಂತ. ಸೊ ಅದು ಕೂಡ ತಪ್ಪದೆ ನೋಡಿ. ಹಾಗಾದರೆ ಈಗ ನಮ್ಮ ಮನೆಯಲ್ಲಿ ಯಾವ ಥರ ಸೆಲೆಬ್ರೇಷನ್ ನಡೀತಾ ಉಂಟು ಅಂತ ನೋಡೋಣ.
ಫ್ರೆಂಡ್ಸ್, ನಮಗೆ ಇವತ್ತಿನ ಅಷ್ಟಮಿ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆ ಗೊತ್ತುಂಟಾ? ಇವತ್ತಿನ ಅಷ್ಟಮಿಯಲ್ಲಿ ನಮ್ಮ ಮನೆಯಲ್ಲಿ ಒಂದು ಪುಟ್ಟ ಕೃಷ್ಣ ಬಂದಿದ್ದಾನೆ. ಅಂದರೆ ಫ್ಯಾಮಿಲಿಗೆ ನ್ಯೂ ಮೆಂಬರ್ ಇದು ಆ್ಯಡ್ ಆಗಿದೆ. ಯಾರಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನನ್ನ ಪುಟ್ಟ ಕೃಷ್ಣ ಜ್ಞಾನು. ಹಾಗಾಗಿ ಅವನನ್ನು ಕೂಡ ಕುತ್ಕೊಳ್ಳಿಸಿ ಅವನಿಗೆ ಕೂಡ ಎಲೆ ಹಾಕಿ ಊಟ ಮಾಡಲಿಕ್ಕೆ ಕೊಟ್ಟಿದ್ದೇವೆ. ಅವನಿಗೆ ಕೈಯಲ್ಲಿ ತಿನ್ನಲಿಕ್ಕಾಗೋದಿಲ್ಲ, ಆದರೂ ಏನಾದರೂ ತಿಂತಾನಂತ ಟ್ರೈ ಮಾಡಿದ್ದೇವೆ. ಸೊ ಕುತ್ಕೊಳಿಸಿದ್ದೇನೆ, ಅವನು ಕೂಡ ಇಂಟ್ರೆಸ್ಟಿಂಗಲ್ಲಿ ಕುತ್ಕೊಂಡಿದ್ದಾನೆ, ಸುಮ್ಮನೆ ಕುತ್ಕೊಂಡಿದ್ದಾನೆ. ಎಲೆ ಎಲ್ಲ ತೆಗೆದು ತಿನ್ನಲಿಕ್ಕೆ ಹೋಗ್ತಾನೆ ಅವನು ಕೂಡ. ಮತ್ತು ಅವನಿಗೆ ಹೆಲ್ಪ್ ಮಾಡ್ತಾಯಿದ್ರು ನನ್ನ ಅತ್ತೆ, ಸ್ವಲ್ಪ ತಿನ್ನಿಸಲಿಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ಸೊ ಚೆನ್ನಾಗಿ ಊಟ ಮಾಡಿದ್ದಾನೆ ಅವನು ಕೂಡ, ಅವನಿಗೆ ಸಹ ಇಷ್ಟ ಆಗಿದೆ. ಅಂದರೆ ನಾವು ತರಕಾರಿ ಮಾಡೋದಲ್ಲ ಇವತ್ತು ಅಷ್ಟಮಿಗೆ. ಇವತ್ತು ಏನೆಲ್ಲ ಮಾಡಿದ್ವಿ ಅಂದರೆ, ಅದು ಹಪ್ಪಳ ಬಂದುಬಿಟ್ಟು ಹೋಮ್ ಮೇಡ್ ಹಪ್ಪಳ, ಖಾರ ಹಪ್ಪಳ, ಹಾಗೆಯೇ ಉಪ್ಪಿನಕಾಯಿ ಮತ್ತು ಪಚ್ಚೆಸರು, ಹಾಗೆಯೇ ಕಡಲೆ, ಅದಕ್ಕೆ ಅಂಬಡೆ ಹಾಕಿ ಮಾಡೋದು ನಾವು. ಮತ್ತು ಕೆಸುವಿನ ಎಲೆದು ದಂಟನ್ನು ಉಪಯೋಗಿಸಿ ಪದಾರ್ಥ ಮಾಡಿದ್ದೇವೆ, ಅಂದರೆ ಸಾರು ಮಾಡಿದ್ದೇವೆ. ಅಂದರೆ ಪತ್ರೊಡೆಯ ಮಾಡಲಿಕ್ಕೆಲ್ಲ ನಾವು ಎಲೆಗಳನ್ನು ಯೂಸ್ ಮಾಡಿದ್ದೇವಲ್ಲ, ಸೊ ಅಂಥದ್ದೇ ಎಲೆದು ದಂಟನ್ನು ಉಪಯೋಗಿಸಿ ಪದಾರ್ಥ ಮಾಡಿದ್ದೇವೆ. ಹಾಗೆಯೇ ಸಿಹಿಯಲ್ಲಿ ನಾವು ಕಡಲೆಬೇಳೆ ಪಾಯಸ ಮಾಡಿದ್ದೇವೆ. ಮತ್ತು ಹೋಳಿಗೆ ಮಾಡಲಿಕ್ಕೆ ಆಗಲಿಲ್ಲ ಇವತ್ತು, ಅಂದರೆ ಜಾಸ್ತಿ ಟೈಮ್ ಇರಲಿಲ್ಲ. ಮಧ್ಯಾಹ್ನ ಅಂದರೆ ನಮಗೆ ಪ್ರೈಸ್ ನಿಮಗೆ ಗೊತ್ತಿರುವ ಹಾಗೆ ಮಗನಿಗೆ ಪ್ರೈಸ್ ಬಂದಿತ್ತಲ್ಲ ಯಶೋಧಿ ಕೃಷ್ಣಯಲ್ಲಿ, ಹಾಗೆ ನಮಗೆ ಅದನ್ನು ತಗೊಳ್ಳಿಕ್ಕೆ ಸಹ ಹೋಗಲಿಕ್ಕಿತ್ತು. ಸೊ ಹಾಗಾಗಿ ಬೆಳಿಗ್ಗಿನ ಕೆಲಸ ಎಲ್ಲ ಗಡಿಬಿಡಿಯಲ್ಲಿ ಬೇಗ ಬೇಗ ಮಾಡಿದ್ವಿ. ಹಾಗಾಗಿ ಹೋಳಿಗೆ ನಾವು ತರಿಸಿದ್ವು, ಕಾಯಿ ಹೋಳಿಗೆ ಮತ್ತು ಬೇಳೆ ಹೋಳಿಗೆ ತಂದಿದ್ವಿ. ಅಂದರೆ ಬೇಳೆ ಹೋಳಿಗೆ ಅಂದರೆ ನನ್ನ ಮಗನಿಗೆ ತುಂಬ ಇಷ್ಟ ಪಾಯಸದ ಜೊತೆ ತಿನ್ನಲಿಕ್ಕೆ, ನನ್ನ ದೊಡ್ಡ ಮಗನಿಗೆ. ಕಾಯಿ ಹೋಳಿಗೆ ನನಗೆ ಇಷ್ಟ, ಹಾಗಾಗಿ ಪಾಯಸದ ಜೊತೆ ತಿನ್ನಲಿಕ್ಕೆ ಎರಡು ಹೋಳಿಗೆ ತರಿಸಿದ್ವಿ. ಹಾಗೆಯೇ ನನ್ನ ಮಗನ ಕೂಡ ಆ ತರಕಾರಿಯ ಹೋಳಿಗೆಗಳೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಊಟ ಮಾಡಿದರು ಇಬ್ಬರು ಕೂಡ, ಇಬ್ಬರಿಗೆ ಸಹ ಇಷ್ಟ ಆಯಿತು. ಹಾಗೆ ನಾನಿಲ್ಲಿ ಆಗಲೇ ಹೇಳಿದಾಗೆ ಕುಕ್ಕುಂಬರ್ ಅಂದರೆ ಸೌತೆಕಾಯಿ ಉಪಯೋಗಿಸಿ ಒಂದು ಚಟ್ನಿ ಮಾಡಿದ್ದೇವೆ. ಸೊ ಅದು ತುಂಬಾ ಟೇಸ್ಟಿ ಆಗ್ತದೆ. ಈ ಗಂಜಿ ಎಲ್ಲ ಊಟ ಮಾಡಲಿಕ್ಕೆ ಉಂಟಲ್ಲ, ಅದು ಚಟ್ನಿ ಒಂದಿದ್ದರೆ ಸಾಕುಂಟಲ್ಲ, ಬೇರೆ ಎಂಥ ಪದಾರ್ಥ ಆಗಲಿ ಉಪ್ಪಿನಕಾಯಿ ಕೂಡ ಬೇಕು ಅಂತ ಅನಿಸಲ್ಲ. ಸೊ ಅದು ಹೇಗೆ ಮಾಡೋದು ಅಂತ ಕೂಡ ನಾನು ವೀಡಿಯೋ ಮಾಡಿದ್ದೇನೆ, ಅದನ್ನು ಕೂಡ ಶೇರ್ ಮಾಡ್ತೇನೆ, ಅದನ್ನು ಕೂಡ ತಪ್ಪದೆ ನೋಡಿ. ಸೊ ಈ ಜ್ವರ ಬಂದಾಗ ಎಲ್ಲ ಊಟ ಮಾಡಲಿಕ್ಕೆಲ್ಲ ಬಾಯಿಗೆ ಬಾಯಿ ರುಚಿ ಹಿಡಿಸದೇ ಇರುವಾಗ ಈ ಥರ ಎಲ್ಲ ಚಟ್ನಿ ಇದ್ದರೆ ತುಂಬಾ ಟೇಸ್ಟ್ ಆಗಿರ್ತದೆ, ತುಂಬ ಖುಷಿ ಆಗ್ತದೆ, ಊಟ ಚೆನ್ನಾಗಿ ಸೇರ್ತದೆ. ಸೊ ಮಕ್ಕಳು ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕಿ ಊಟ ಮಾಡ್ತಾ ಇದ್ದಾರೆ.
ನೋಡಿ, ನನ್ನ ಮಕ್ಕಳೆಲ್ಲ ಊಟ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುದು. ಇವತ್ತು ನಮ್ಮ ಮನೆಯ ಹೊಸ ಗೆಸ್ಟ್ ಅಂದರೆ ನ್ಯೂ ಮೆಂಬರ್ ಸಣ್ಣ ಪುಟ್ಟ ಕೃಷ್ಣ ಬಂದಿದ್ದಾನೆ. ನೋಡಿ, ನಮ್ಮ ಪುಟ್ಟ ಕೃಷ್ಣ ಊಟ ಮಾಡ್ತಾ ಇರೋದು ನೋಡಿ. ಇದು ನಮ್ಮ ದೊಡ್ಡ ಕೃಷ್ಣ, ಅವನು ಕೂಡ ಊಟ ಮಾಡ್ತಾ ಇದ್ದಾನೆ. ಹಾಗೆಯೇ ಇದು ನನ್ನ ಪುಟ್ಟ ಕೃಷ್ಣ ಊಟ ಮಾಡ್ತಾ ಇದ್ದಾನೆ. ನನ್ನ ಪುಟ್ಟ ಕೃಷ್ಣ ನೋಡಿ ನೋಡಿ ನೋಡಿ. ಹಾಗೇನೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ನಾವು ಇವತ್ತು ಊಟ ಮಾಡ್ತಾ ಇದ್ದೀವಿ. ಹಾಗೆ ನೀವು ಕಮೆಂಟ್ಸಲ್ಲಿ ತಿಳಿಸಿ ನೀವೆಲ್ಲ ನಿಮ್ಮ ಮನೆಯಲ್ಲಿ ಯಾವ ರೀತಿ ಅಷ್ಟಮಿಯನ್ನು ಸೆಲೆಬ್ರೇಟ್ ಮಾಡ್ತೀರಿ ಅಂತ. ಸೊ ವಿಡಿಯೋಸ್ ಇನ್ನೂ ಕಂಟಿನ್ಯೂ ಆಗ್ತದೆ ನೋಡಿ.
ಈ ಹಬ್ಬಕ್ಕೆ ಎಲ್ಲ ಮನೆಯವರೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದೇ ಒಂದು ಖುಷಿಯೇ ಬೇರೆ ಅಲ್ಲ, ಅದರದ್ದೊಂದು ಸಂಭ್ರಮವೇ ಬೇರೆ. ಸೊ ಇವತ್ತು ನಾನು ನನ್ನ ಅತ್ತಿಗೆ ಅಂದರೆ ನನ್ನ ನಾದಿನಿಯನ್ನು ಮಿಸ್ ಮಾಡ್ತಾ ಇದ್ದೆ ತುಂಬ. ಅಂದರೆ ಅವ್ರಿಗೆ ಇವತ್ತು ಕೆಲಸ ಇತ್ತು, ಹಾಗಾಗಿ ನಮ್ಮ ಜೊತೆ ಊಟ ಮಾಡಲಿಕ್ಕೆ ಅವರು ಇರಲಿಲ್ಲ. ಸೊ ಹಾಗಾಗಿ ಅವರನ್ನು ಮಿಸ್ ಮಾಡಿದ್ವಿ. ಬಟ್ ಸ್ಟಿಲ್ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಮತ್ತೊಬ್ಬರು ನ್ಯೂ ಫ್ಯಾಮಿಲಿ ಮೆಂಬರ್, ನಾನು ಆಗಲೇ ಹೇಳಿದಾಗೆ ಜ್ಞಾನು ಇದ್ದ ನಮ್ಮ ಮನೆಯಲ್ಲಿ, ಅವನಿಗೆ ಸ್ವಲ್ಪ ಬೇಗ ಊಟ ಮಾಡಿಸಿದ್ವಿ. ಮತ್ತು ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಸೊ ಸಿಹಿ ಮತ್ತು ಎಲ್ಲ ತರಕಾರಿ ಎಲ್ಲ ಹಾಕಿ ಒಟ್ಟಿಗೆ ಚೆನ್ನಾಗಿ ಊಟ ಮಾಡಿದ್ವಿ. ಹಾಗೆಯೇ ನಮಗೆ ನಾಳೆ ಬಂದುಬಿಟ್ಟು ನಾವು ನಾನ್ ವೆಜ್ ಮಾಡೋದು, ಅಂದರೆ ಚಿಕನ್ ಐಟಮ್ ಮಾಡ್ತೇವೆ, ಅಂದರೆ ಮೊಸರು ಕುಡಿಕೆ ಎಲ್ಲ. ಸೊ ಇವತ್ತು ನಾವು ಈ ಊಟ ಎಲ್ಲ ಮಾಡಿದ ನಂತರ ಕುಂಪಲಾಷ್ಟಮಿಗೆ ಅಂದರೆ ಕುಂಪಲದಲ್ಲಿ ಅಷ್ಟಮಿ ಸೆಲೆಬ್ರೇಷನ್ ಮಾಡ್ತೇವೆ, ಅಲ್ಲಿ ನೋಡಲಿಕ್ಕೆ ಹೋಗಿದ್ವಿ. ಹೇಗೂ ನನಗೆ ಪ್ರೈಸ್ ಕೂಡ ಸಿಕ್ಕಲಿಕ್ಕೆ ಅಲ್ಲಿಗೆ ಹೋಗಬೇಕಿತ್ತು. ಸೊ ಅದು ಕೂಡ ವೀಡಿಯೋಸ್ ಶೇರ್ ಮಾಡ್ತೇನೆ. ಇವತ್ತಿನ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Thank you so much. ಹೀಗೇನೆ ಸಪೋರ್ಟ್ ಮಾಡಿ.